2.5 ಗಂಟೆ ಸಿನಿಮಾನ ನೀವು ಎಷ್ಟು ತಿಂಗಳುಗಳ ಶ್ರಮ ಇರುತ್ತೆ, ಎಷ್ಟು ನೂರಾರು ಜನರ ಶ್ರಮ ಇರುತ್ತೆ.
ನಿಮ್ಗೆ ಅದ್ರ ಮೇಲೆ ಇಷ್ಟ ಇದೆ ಅಂತಂದ್ರೆ ಆಮೇಲೆ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ರೆ 100% ಕೈ ಹಿಡಿಯೋದು ಅದು ಯಾವಾಗಲೂ.
ಎಸ್,
ನಾನು ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಡೈರೆಕ್ಟರ್ ಕತೆ ಮಾಡ್ಕೊಂಡಿದ್ದೀನಿ, ಡೈರೆಕ್ಟರ್ ಆಗ್ತೀನಿ ಅಂತ ಅನ್ಕೋಬೇಡಿ.
ಕರೆಕ್ಟ್
ಲಾಸ್ಟ್ ಒಂದು ಫ್ಯೂ ಇಯರ್ಸಿಂದ ಕನ್ನಡ ಚಿತ್ರರಂಗದಲ್ಲಿ ಅಷ್ಟು ಫಿಲಮ್ಗಳು ವರ್ಕ್ ಆಗ್ತಿಲ್ಲ, ಏನೋ ಹಿಂಗೆ ಆಗ್ತಿಲ್ಲ. ಯಾಕೆ ಅಂತಂದರೆ ಮೈಂಡ್ಸ್ ಇದೆ, ಒಂದು 50 ಡೈರೆಕ್ಟರ್ ಮೈಂಡ್ಸ್ ಇದ್ದಾವೆ, ರೈಟರ್ಸ್ ಮೈಂಡ್ಸ್ ಇದೆ.
ಕರೆಕ್ಟ್. ಸೊ ಅದು ನೋಡಿ ನನಗೆ ತುಂಬ ಒಂಥರ ರೋಮಾಂಚನ ಅನ್ನಿಸ್ತು.
ನೀವು MBBS ಕಷ್ಟಪಟ್ಟು 5 ವರ್ಷ ಓದ್ಬಿಟ್ಟು ಸರ್ ನಾನು ಲಾಯರ್ ಆಗ್ತೀನಿ ಅಂತಂದ್ರೆ ಬಿಡ್ತಾರ ನಿಮಗೆ?
ಹ್ಞೂ, ಹೌದು ಹೌದು
Because lot of new talents are failing there.
ಹೌದು,
ಅದೇ ಹೇಳ್ತಲ್ವಾ, ನೀವು ಬರೀ ಹ್ಯಾಂಡ್ಸಮ್ ಆಗಿರೋರೇ ಹೀರೋ ಆಗ್ಬೋದು ಅಂತಂದರೆ ಸೂಪರ್ ಮಾಡೆಲ್ಗಳೆಲ್ಲ ಹೀರೋ ಆಗ್ಬಿಡ್ತಾರೆ.
ಹಾಂ, ಹೌದು.
It is ಅಲ್ಲಿಂದ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು then I came into direction.
ಹ್ಞೂ,
So ನಾನು ಫಸ್ಟ್ ಸಿನಿಮಾ ಚೌಕ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದಷ್ಟು ಸಿನಿಮಾಗಳು ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಅದು ನಮಗೆ ಹೆಲ್ಪ್ ಆಯ್ತು ಅಲ್ಲಿ.
ಎಸ್.
That is what I tell everyone.
At any cost ನಿಮಗೆ ಟೆಂಟ್ ಸಿನಿಮಾನ ಕಟ್ಟಿ ಕೊಡಬೇಕು ಅನ್ನೋದು ನನ್ನ ಒಂದು ಪ್ರಯತ್ನ, ಆಸೆ ಆಗಿತ್ತು. ನಮ್ಮ ತರುಣ್ ಸರ್ ನಮ್ಮ ಜೊತೆ ಕೂತಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ರಿ ಸರ್?
Hi, ನಮಸ್ತೆ.
1 ಅವರ್ 2 ಅವರ್ ನಾವು ನಿಮ್ಮನ್ನು ನೋಡಿದ್ವಿ, ನೀವು ನೀವಾಗೇ ಇರಲಿಲ್ಲ, ತುಂಬ ಖುಷಿಯಾಗಿದ್ರಿ, ಕಳ್ದೋಗ್ಬಿಟ್ಟಿದ್ರಿ. ಸೊ ಹೆಂಗೆ ಫೀಲ್ ಮಾಡಿದ್ರಿ?
ಇಲ್ಲ, ನನ್ನ ಫಸ್ಟ್ ಟೈಮ್ ಯಾವುದೋ ಒಂದು ಈ ಥರದೊಂದು ಇವೆಂಟ್ ಅಟೆಂಡ್ ಮಾಡ್ತಾ ಇರೋದು, ಕ್ಲಾಸಸ್ ಅಟೆಂಡ್ ಮಾಡ್ತಾ ಇರೋದು.
ಓಕೆ,
ನಾನು ಯಾವ ಕ್ಲಾಸಿಗೆ ಹೋಗಿ ಏನು ಕಲ್ತೋನಲ್ಲ, ಬಟ್ ಈ ಥರದೊಂದು ಆಪರ್ಚುನಿಟಿ ಇಲ್ಲ ಇಲ್ಲ ನಾನು ಹೌದು, ಅದೇ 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 ಹೌದು ಹೌದು ಹೌದು, ಅದೇ ನಾನು ಯಾವಾಗ ಹೇಳೋದು.
ಹೌದು, ಕ್ಲಾಸೇ ನಿಮ್ದಲ್ಲ ಸರ್, ಅಪ್ಪ ಅಮ್ಮನಿಂದ ಹಿಡಿದು ಎಲ್ಲ ಕ್ಲಾಸೇ ಅಲ್ಲಿದೆ. ಓಕೆ,
ಸೊ ಆ ಮನೆ ನನಗೆ ಪ್ರಾಕ್ಟಿಕಲ್ಲೇ ಜಾಸ್ತಿ ಆಗಿದ್ದು ಲೈಫಲ್ಲಿ.
ಎಸ್,
ನಾವು ರಂಗಭೂಮಿಗೆ ಹೋಗಿದ್ದಾಗಲೇ ಎಲ್ಲ ಅಲ್ಲಿಂದನೇ ನೋಡಿ ಕಲ್ತಿದ್ದು ನಾನು.
ಹೌದು ಹೌದು,
ಸೊ ಈ ಥರದೊಂದು ತುಂಬ ಇಂಪಾರ್ಟೆಂಟ್ ಒಂದು ಸಿನಿಮಾಗೆ ಯಾರೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರ್ತಾರೆ ಅಂತಂದರೆ ತುಂಬ ಬೇಸಿಕ್ ಈ ಥರದೊಂದು ಫೌಂಡೇಶನ್ ಬೇಕು ಯಾವಾಗಲೂ.
ಕರೆಕ್ಟ್.
ಸೊ ಆ ನಿಟ್ಟಿನಲ್ಲಿ ಟೆಂಟ್ ಸಿನಿಮಾಸು ಮೇಷ್ಟ್ರು ತುಂಬ ಅದ್ಭುತವಾದಂಥ ಒಂದು ಕೆಲಸ ಮಾಡ್ತಾರೆ. ಯಾಕಂದರೆ ನನ್ನ ಹತ್ರನೇ ಕೆಲವೊಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದವರು ಇಲ್ಲಿಂದ ಬಂದಿದ್ದ ನಾವು ರೆಫರೆನ್ಸ್ಗೆ ಇಟ್ಕೊಂಡಿದ್ದೀವಿ ಎಷ್ಟೊಂದು ಜನನ.
ಹ್ಞೂ, ಸ್ಟೂಡೆಂಟ್ಸ್ ಬನ್ನಿ.
ಸೊ ಆ ಥರ ಇರಬೇಕಾದ್ರೆ ಸೊ ಫಸ್ಟ್ ಟೈಮು ಆ ಥರದೊಂದು ಬ್ಯಾಚು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು, ನಾವು ಯೂಶಲಿ ಇಂಟರ್ವ್ಯೂಸ್ಗಳು ಮಾತಾಡಿರ್ತೀವಿ, ಒನ್ ಸೈಡ್ ಕ್ವಶನ್ಸ್ ಥರ ಕೇಳಿರ್ತೀವಿ.
ಎಸ್,
ಇಲ್ಲೊಂದು 50 ಮೈಂಡ್ಸ್ ಇದೆ, ಒಂದು 50 ಡೈರೆಕ್ಟರ್ ಮೈಂಡ್ಸ್ ಇದ್ದಾವೆ, ರೈಟರ್ಸ್ ಮೈಂಡ್ಸ್ ಇದೆ.
ಕರೆಕ್ಟ್.
ಸೊ ಏನು ಥಾಟ್ ಪ್ರೊಸೆಸ್ ಇದೆ, ಏನು ನಮ್ಮನ್ನ ನಾವೆಲ್ಲ ಬರೀ ಅವರು ನಮ್ಮನ್ನು ಹೊರಗಡೆಯಿಂದಲೇ ನೋಡಿರ್ತಾರೆ, ಬೇರೆ ಪರ್ಸ್ಪೆಕ್ಟಿವ್ನೇ ನೋಡಿರ್ತಾರೆ.
ಹಾಂ,
So first time one on one ನಮಗೆ ಸಿಗೋದು ಅವಕಾಶ ಸಿಕ್ತು. And I enjoyed it thoroughly. ಒಂದಷ್ಟು ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡಿಕೊಂಡೆ, ಇನ್ನೊಂದಷ್ಟು ಅವ್ರುಗಳಲ್ಲಿರುವಂಥ ಉತ್ಸಾಹ ಏನಿದೆ, ಅವ್ರ ಥಾಟ್ಸ್ ಹೆಂಗಿದೆ ಅಂತ ತಿಳ್ಕೊಂಡೆ. So it was a great experience for me.
ನಾನು ಆ್ಯಕ್ಚುಲಿ ಆ ಕ್ಲಾಸಲ್ಲಿ ಕೂತಾಗ ನನಗೂ ಅನ್ನಿಸ್ತು, ನಾವು ಸಿನಿಮಾನ ಎಷ್ಟು ಪ್ಲೇನಾಗಿ, ಎಷ್ಟು ಈಸಿಯಾಗಿ 1 ಅವರ್ 2 ಅವರ್ ಕತ್ಲು ಕೋಣೆಯಲ್ಲಿ ಕೂತ್ಕೊಂಡು ಜಡ್ಜ್ಮೆಂಟ್ ರಪ್ ಅಂತ ಕೊಟ್ಬಿಡ್ತೀವಿ. ಬಟ್ ಅದ್ರ ಹಿಂದೆ ಎಷ್ಟೆಲ್ಲ ಶ್ರಮ ಇರುತ್ತೆ ಅನ್ನೋಕ್ಕೆ ನೀವು ಕಾಟೇರದ್ದು ಒಂದಷ್ಟು ಸೀನ್ಸ್ಗಳನ್ನ ಪ್ಲೇ ಮಾಡಿ ಎಕ್ಸ್ಪ್ಲೈನ್ ಮಾಡಿದಾಗ Really surprise. ನಾವು ಕುತ್ಕೊಂಡು 1000 ಇಂಟರ್ವ್ಯೂ ಮಾಡಿರ್ಬೋದು ಸರ್, ಅಷ್ಟು ಇಂಟೀರಿಯರ್ ಆಗಿ ಇನ್ ಡೆಪ್ತ್ ಆಗಿ ನಾವು ಸಿನಿಮಾನ ತುಂಬ ಟೆಕ್ನಿಕಲಿ ನೋಡಿರಲ್ಲ, ಭಾವನಾತ್ಮಕವಾಗಿ ನೋಡಿರ್ತೀವಿ.
ಕರೆಕ್ಟ್.
ಓ, ಈ ಸೀನ್ ಹಿಂಗೂ ಮಾಡ್ಬೋದಿತ್ತು ಅಂತ ಅನಿಸಿರ್ಬೋದು. ಬಟ್ ಟೆಕ್ನಿಕಲಿ ನನಗೆ ಇವತ್ತು ಒಂದು ಶಾರ್ಟ್ನ ನೀವು ಎಕ್ಸ್ಪ್ಲೈನ್ ಮಾಡುವಾಗ ಅದನ್ನ ಹೆಂಗೆ ರೆಕಾರ್ಡ್ ಮಾಡ್ತೀರಾ ಅನ್ನೋದು ನೋಡಿ ಸೀರಿಯಸ್ಲಿ 2.5 ಗಂಟೆ ಸಿನಿಮಾನ ನೀವು ಎಷ್ಟು ತಿಂಗಳುಗಳ ಶ್ರಮ ಇರುತ್ತೆ, ಎಷ್ಟು ನೂರಾರು ಜನರ ಶ್ರಮ ಇರುತ್ತೆ.
ತೋರಿಸ ಎಲ್ಲ.
ಸೊ ಅದು ನೋಡಿ ನನಗೆ ತುಂಬ ಒಂಥರ ರೋಮಾಂಚನ ಅನ್ನಿಸ್ತು. ಆ್ಯಂಡ್ ಹೊಸೊಬ್ರು ಒಂದಷ್ಟು ಜನ ಪ್ರಶ್ನೆಗಳನ್ನ ಕೇಳ್ತಾಯಿದ್ರು. ಆ ಎಲ್ಲ ಪ್ರಶ್ನೆಗಳನ್ನು ಬಿಟ್ಟು ಒಂದು ಹೊಸದನ್ನು ಎತ್ತಿಡಿದ್ರಿ ನೀವು. ನಾವು ಯಾರೂ ಅದನ್ನು ಕೌಂಟ್ ಮಾಡಿರಲಿಲ್ಲ. ಅಂದರೆ ನಾವೆಲ್ಲ ಒಂದೊಂದು, ನಾನು ಯೋಚನೆ ಮಾಡ್ತಿದ್ದೆ ಏನಿರ್ಬೋದು ಸ್ಪೆಷಲು, ಏನಿರ್ಬೋದು. ಆ ಫ್ಯಾನ್ ಸ್ಟಾಪ್ ಆಗೋವರೆಗೂ ಅಲ್ಲಿ ಕನೆಕ್ಟ್ ಆಗ್ತೀವಲ್ಲ ನಾವು, ಅದನ್ನು ಎಷ್ಟು ಸಿನಿಮಾ ನೋಡಿದ್ದೀವಿ ನಾವು. ಬಟ್ ಸ್ಟಿಲ್ ಆ ಒಂದು ಅಷ್ಟೇ ಒಂದು 10 ಸೆಕೆಂಡ್ ಅದು ಆ ಫ್ಯಾನ್ ತಿರುಗಿ ಆಫ್ ಆಗೋದು.
ಹೌದು
It's was wonderful. ನನಗೆ ಅದೊಂದು ಅದೇ ಲೆಸನ್ ಅನ್ನಿಸ್ತು ಒಂಥರ. ಅಂದರೆ ಒಂದು ಸೀನ್ನ ನಾವು ಹಿಂಗೂ ನೋಡ್ಬೋದು, ಹಿಂಗೂ ಕಟ್ಕೊಡ್ಬೋದು ಅಂತ.
ಹೌದು ಹೌದು.
ಸೊ ನೀವು ಈಗ ಹೊಸ ಹೊಸಬ್ರು ಒಂದಷ್ಟು ಜನ ಏನು ಟ್ಯಾಲೆಂಟ್ಸ್ನ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಸರ್? ಅದರಲ್ಲಿ ಎಷ್ಟು ಭರವಸೆ ಮೂಡ್ತು ನಿಮಗೆ?
ಖಂಡಿತವಾಗ್ಲೂ ಅಲ್ಲೆಲ್ಲರೂ ಫ್ಯೂಚರ್ ಒಂದು ಪೊಟೆನ್ಷಿಯಲ್ ಇರೋಂಥವ್ರು ಬಂದಿರ್ತಾರೆ. ಅದು ಪೊಟೆನ್ಷಿಯಲ್ ಎಲ್ಲದಕ್ಕಿಂತನೂ ಇಂಟ್ರೆಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿದೆ. ನಿಮ್ಗೆ ಯಾವುದ್ರ ಮೇಲೆ ಒಂದು ಇಂಟ್ರೆಸ್ಟ್ ಇದೆ ಅದು ತುಂಬ ಇಂಪಾರ್ಟೆಂಟ್.
ಎಸ್.
ನಿಮ್ಗೆ ಇಷ್ಟ ಇಲ್ದಿರೋ ಕೆಲಸ ನಿಮ್ಗೆ ಏನು ಮಾಡಿದ್ರು ಅದು ವರ್ಕ್ ಆಗಲ್ಲ.
ಹ್ಞೂ.
ಸೊ ಇಷ್ಟ ಇದೆ ಅಂತಂದರೆ ನೀವು ಎಷ್ಟೇ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೂ ನಿಮ್ಗೆ ಅದ್ರ ಮೇಲೆ ಇಷ್ಟ ಇದೆ ಅಂತಂದ್ರೆ ಮೇಲೆ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡೋಕ್ಕೆ ಶುರು ಮಾಡಿದ್ರೆ 100% ಕೈ ಹಿಡಿಯೋದು ಅದು ಯಾವಾಗಲೂ.
ಎಸ್. ಹ್ಞೂ.
ಸೊ ಅದನ್ನೇ ನಾನು ಯಾವಾಗಲೂ ನಂಬಿರೋದು. ಆ್ಯಂಡ್ ಇವಾಗ ನೀವು ಹೇಳಿದ್ರಿ ಒಂದು ಸಿನಿಮಾ ಮೇಕಿಂಗ್ ಅಂದರೆ ಎಷ್ಟು ಕಷ್ಟ ಇದೆ ಏನು, ಅಫ್ಕೋರ್ಸ್ ಎಲ್ಲ ಎನಿ ವರ್ಕ್ ಅದಕ್ಕೊಂದು ಶ್ರಮ ಇದೆ.
ಹೌದು.
ನಾನು ಅದನ್ನು ಕಷ್ಟದ ಥರ ಹೇಳ್ಕೊಳ್ಳಲ್ಲ. That is how the process is.
ಹ್ಞೂ.
ಈಗ ನೀವು ಅಡುಗೆ ಮಾಡಬೇಕು ಅಂತ ಅಂದ್ಕೊಳ್ಳಿ, ನೀವು ಬೆಳಗ್ಗೆಯಿಂದ ಕುತ್ಕೊಂಡು ಒಂದು 2 ಅವರ್ಸ್ ಅದನ್ನು ಏನಂತ ಯೋಚನೆ ಮಾಡಿ ಅದು ಹೆಚ್ಚೋದ್ರಿಂದ ಹಿಡಿದು ಕುಕ್ಕಿಂಗಿಂದ ಹಿಡಿದು ಅಲ್ಲಿ ಕೈ ಸುಟ್ಕೋತಿರ್ತೀವೋ, ಎಣ್ಣೆ ಸಿಡಿತಾ ಇರುತ್ತೋ, ಏನೇನೋ ಆಗ್ತಾ ಇರುತ್ತೆ.
ಹ್ಞೂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಜ.
ಮಾಡಿ ನೀವು ಅಡುಗೆ ತೊಗೊಂಬಂದು ಕೊಟ್ಟು ಒಂದು ತುತ್ತು ಏನೊಂಥರ ಆಗಿದೆ ಇವತ್ತು ಅಂತಲೇ ಹೇಳ್ತೀರಿ.
ಹೌದು.
ಅದು ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ನಾನು 2 ಅವರ್ ಕಷ್ಟಪಟ್ಟು ಅಡುಗೆ ಮಾಡಿದೆ, ನೀನೇನು ಈಗ ಒಂದು ಸೆಕೆಂಡಿಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು.
<laughs> ನಿಜ ನಿಜ.
ನಾನು ಸಿನಿಮಾನೂ ಹಾಗೆ, ನಾನು ಏನು ಕಷ್ಟಪಟ್ಟಿದ್ದೀನಿ, ನನ್ನ ಕೆಲಸ ಗುರು ಅದು, ನಾನು ಮಾಡಿದ್ದೀನಿ, ನಿಂಗೆ ಇಷ್ಟ ಆಗಿಲ್ವಾ ಓಕೆ, ಏನು ಇಷ್ಟ ಆಗಿಲ್ಲ ನಾನು ನೆಕ್ಸ್ಟ್ ಟೈಮ್ ಬೆಟ್ರ್ ಏನು ಮಾಡ್ಬೋದು, ಆ ಮೈಂಡ್ ಸೆಟ್ಟಲ್ಲೇ ಇರಬೇಕೇ ಹೊರತು ನಾನು ಚೆನ್ನಾಗಿ ಮಾಡಿದ್ದೆ ನಿನಗೆ ಇಷ್ಟ ಆಗಿಲ್ಲ ನಾನು ಏನು ಮಾಡೋಕ್ಕಾಗಲ್ಲ, ಆ ಥಾಟ್ ಪ್ರೊಸೆಸ್ಗೆ ಬರಬಾರ್ದು ನಾವು.
ಹಾಂ, ಹೌದು. ಹಾಂ.
ಸೊ ಹಾಗಾಗಿ ಆ ಜರ್ನಿಯಲ್ಲಿ ಇವ್ರುಗಳಿಗೂ ಅದು ಅರ್ಥ ಆಗಲಿ, ಪ್ರಾಕ್ಟಿಕಲ್ ಚಾಲೆಂಜಸ್ ಏನಿರುತ್ತೆ. Not I don't want to tell that ಕಷ್ಟ ಅನ್ನೋದಲ್ಲ, ಬಟ್ ಪ್ರಾಕ್ಟಿಕಲ್ ಚಾಲೆಂಜಸ್ ಇರುತ್ತೆ, ನೀವು ಅದನ್ನೆಲ್ಲ ಮೀರಿ ಬರಬೇಕು.
ಹ್ಞೂ.
ಬಂದ ತಕ್ಷಣ ನೀವು ಹೊರಗಡೆಯಿಂದ ನೋಡಿ ಈಸಿ ಸಿನಿಮಾ ಹಿಂಗೆ ಹೋದ್ರೆ ಹಿಂಗಿದ್ರೆ ಆಗ್ಬಿಡುತ್ತೆ ಅಂತ ಅನ್ಕೋಬೇಡಿ.
ಎಸ್.
ನಾನು ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಡೈರೆಕ್ಟರ್ ಕತೆ ಮಾಡ್ಕೊಂಡಿದ್ದೀನಿ, ಡೈರೆಕ್ಟರ್ ಆಗ್ತೀನಿ ಅಂತ ಅನ್ಕೋಬೇಡಿ.
ಕರೆಕ್ಟ್.
You need the field experience. ನಿಮಗೊಂದು ಅಷ್ಟು ಸಿನಿಮಾಗಳು ಕೆಲಸ ಮಾಡಿ, AD ಆಗಿ ಕೆಲಸ ಮಾಡಿ, ಅಸೋಸಿಯೇಟಾಗಿ ಕೆಲಸ ಮಾಡಿ, ಕೋ ಡೈರೆಕ್ಟರಾಗಿ ಮಾಡಿ, ಆ ನಾಲೆಜ್ ನೀವೇನು ಗೈನ್ ಮಾಡ್ತೀರೋ practical knowledge, it will surely contribute for cinemas.
ಹ್ಞೂ. Correct.
So ನಿಮಗೆ ಎರರ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಇವತ್ತು ಯಾಕೆ ಲಾಸ್ಟ್ ಒಂದು ಫ್ಯೂ ಇಯರ್ಸಿಂದ ಕನ್ನಡ ಚಿತ್ರರಂಗದಲ್ಲಿ ಅಷ್ಟು ಫಿಲಮ್ಗಳು ವರ್ಕ್ ಆಗ್ತಿಲ್ಲ, ಏನೋ ಹಿಂಗೆ ಆಗ್ತಿಲ್ಲ ಯಾಕೆ ಅಂತಂದರೆ because lot of New talents are failing there.
ಹೌದು.
ಸೊ ಅದು ಯಾಕೆ ಅಂದರೆ ಲ್ಯಾಕ್ ಆಫ್ ಪ್ರಿಪ್ರೇಷನ್.
ಹ್ಞೂ
ಆ್ಯಂಡ್ ನಾನು ಮಾಡಿದ್ದೀನಿ ಪಿಕ್ಚರು ಚೆನ್ನಾಗಿದೆ ಅಂತ ನೀನು ಅನ್ಕೊಳ್ಳೋದಲ್ಲ, ಜನ ಹೇಳ್ತಾರೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಅಂದ್ಬಿಟ್ಟು.
ಹ್ಞೂ
So you have to have your knowledge. ನೀನು ಚೆನ್ನಾಗಿ ಓದಿದ್ರೆ ತಾನೇ ನಿನಗೆ ಎಕ್ಸಾಮಲ್ಲಿ ಚೆನ್ನಾಗಿ ಬರೆಯೋಕ್ಕಾಗುತ್ತೆ. ನೀನು ಎಕ್ಸಾಮಲ್ಲಿ ಚೆನ್ನಾಗಿ ಬರೆದ್ರೆ ನಿಂಗೆ ಕೆಲಸ ಸಿಗುತ್ತೆ.
ನಿಜ
It is all a process. So ಹಾಗಾಗಿ ಅದು ಅವ್ರಿಗೆ ಅರ್ಥ ಆಗಲಿ ಹುಡುಗರುಗಳಿಗೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡಿದ್ದೆ.
ಸರ್. ನಿಮ್ಮ ಇನಿಷಿಯಲ್ ಡೇಸ್ ನೆನಪಾಗಿರ್ಬೇಕಲ್ಲ ಮೇಲ್ಗಡೆ ಹೊಸ ಹುಡುಗರನ್ನ ನೋಡಿದಾಗ?
ಎಲ್ಲನೂ ಅಷ್ಟೇ ಸೇಮ್. ಅದು ನಾನು ಹೇಳಿಲ್ಲ, ಈಗ ನಾನು ಡೈರೆಕ್ಟಾಗಿ ನನಗೆ ಗೊತ್ತಿದ್ರು ಆ್ಯಕ್ಟರ್ಸ್ ಫ್ರೆಂಡ್ಸ್ ಎಲ್ಲ ಇದ್ದರು, ನಾನು ಡೈರೆಕ್ಟಾಗಿ ಫಸ್ಟೇ ಡೈರೆಕ್ಷನ್ ಮಾಡ್ಬೋದಾಗಿತ್ತೇನೆ.
ಹೌದು.
ಬಟ್ ನೋ, ನಾನೊಂದಷ್ಟು ಪಿಕ್ಚರ್ ಕೋ ಡೈರೆಕ್ಟರಾಗಿ ವರ್ಕ್ ಆಗಿ.
ಬಟ್ ಸರ್, ನೀವೊಬ್ಬ ಹೀರೋ ಆಗಿ ನಮಗೆ ತುಂಬ ಚೆನ್ನಾಗಿ ಸಿಕ್ಬಿಡ್ತೀರಾ ಅಂದ್ಕೊಂಡಿದ್ವಿ ನಾವು. ಅಂದರೆ ನಿಮಗೆಲ್ಲ ಹೀರೋ ಆಗೋ ಎಲ್ಲ ಕ್ವಾಲಿಟೀಸು ಇತ್ತು. ಅಂದರೆ ಎಷ್ಟು ಈಗ ದಪ್ಪ ಇರ್ಬೋದು ನೀವು, ಬಟ್ ಅವಾಗ ಏನು ದಪ್ಪ ಇರಲಿಲ್ಲ.
ಇಲ್ಲ, ಅದು ಹಂಗಿಲ್ಲ ಅನ್ಸಲ್ಲ, ಕರೆಕ್ಟ್.
ನಿಮ್ಮ ವಿದ್ಯಾರ್ಥಿ ಸಿನಿಮಾ ಎಲ್ಲ ನೋಡಿದಾಗ ಎಂಥ ಹ್ಯಾಂಡ್ಸಮ್ ಇದ್ರಿ ಸರ್.
ಬಟ್ ಏನಂದರೆ it's not, ಅದೇ ಹೇಳ್ತಲ್ವಾ, ನೀವು ಬರೀ ಹ್ಯಾಂಡ್ಸಮ್ ಆಗಿರೋರೇ ಹೀರೋ ಆಗ್ಬೋದು ಅಂತಂದರೆ ಸೂಪರ್ ಮಾಡೆಲ್ಗಳೆಲ್ಲ ಹೀರೋ ಆಗ್ಬಿಡ್ತಾರೆ.
ಹಾಂ, ಹೌದು.
It is not that. ಏನೋ ಒಂದು there is one X factor that audience will connect, ಸರಿನಾ?
ಹ್ಞೂ.
ಆ ಎಕ್ಸ್ ಫ್ಯಾಕ್ಟರ್ ವರ್ಕ್ ಆಗಬೇಕು. ನನಗದು ವರ್ಕ್ ಆಗಲಿಲ್ಲ ಯಾವುದು
ಅಥವಾ ನಿಮಗೆ ಆ ಥರ ಡೈರೆಕ್ಟರ್ ಸಿಕ್ಲಿಲ್ವಾ, ಅಥವಾ ನಿಮಗೆ ಕತೆ ಸಿಕ್ಲಿಲ್ವಾ?
ಏನೋ ನಾನು ಯಾರು ಬ್ಲೇಮ್ ಮಾಡಲ್ಲ, ಮೇ ಬಿ ವರ್ಕ್ ಆಗಿಲ್ಲ. ಸಿ, ನಿಮ್ಗೆ ವರ್ಕ್ ಆಗ್ತಾರೆ ಅಂತಂದರೆ ಫಸ್ಟ್ ಫಿಲಮಲ್ಲಿ ಇಷ್ಟ ಆಗ್ಬೋದು, 10 ಫಿಲಮ್ ಆದಮೇಲೆ ಇಷ್ಟ ಆಗ್ಬೋದು, ಯಾವುದೋ ಒಂದು ಟೈಮಲ್ಲಿ ಆಗ್ಬೋದು.
ಹ್ಞೂ.
ನನಗೆ ಆ ಪ್ರೋಸೆಸ್ಸಲ್ಲಿ I realise it early, ಇದು ವರ್ಕ್ ಆಗ್ತಿಲ್ಲ, ನಾನು ಮತ್ತೆ ಇಲ್ಲೇ ಸೈಕಲ್ ಹೊಡಿಬೇಕಾ, ನಾನು ಮತ್ತೆ ಅಲ್ಲಿಂದ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಬೇಕಾ ಏನು ಅಂತ ಒಂದು ಡೈಲಮ ಬರ್ತಿದ್ದಂಗೆ I thought okay, if this is not working ಏನೋ ಬೇರೆ ಶಿಫ್ಟ್ ಆಗೋಣ, ಅಲ್ಲೊಂದು ಟ್ರೈ ಮಾಡೋಣ, ಈ ಎಫರ್ಟ್ಸೇ ಹಲ್ಲಾಕಿ ನೋಡ್ತೀನಿ ನಾನು ಅಂತ.
ಬೇಡ ಇದು. ಹ್ಞೂ ಹ್ಞೂ ಹ್ಞೂ.
ಸೊ ಅಲ್ಲಿ ಗಾಡ್ಸ್ ಗ್ರೇಸ್ ಅಲ್ಲಿತ್ತು ನನಗೆ. ಸೊ ನಾನು ಬಂದ ತಕ್ಷಣ ಒಂದಷ್ಟು ಫಿಲಮ್ ಕೋ ಡೈರೆಕ್ಟ್ರು, ಕ್ರಿಯೇಟಿವ್ ಹೆಡ್ ಆಗಿ ವರ್ಕ್ ಮಾಡ್ತಿದ್ದಂಗೆ ಅಲ್ಲಿಂದ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು then I came into direction.
ಹೌದು. ಹ್ಞೂ.
So ನಾನು ಫಸ್ಟ್ ಸಿನಿಮಾ ಚೌಕ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದಷ್ಟು ಸಿನಿಮಾಗಳು ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಅದು ನಮಗೆ ಹೆಲ್ಪ್ ಆಯ್ತು ಅಲ್ಲಿ ಅಂತ.
ಎಸ್.
That is what I tell everyone.
ಹೌದು. ನನಗೆ ಇವತ್ತು ಅಲ್ಲಿ ನೋಡಿದಾಗ ಹಾಗೆ ಅನ್ನಿಸ್ತಿತ್ತು, ಇಲ್ಲಿ ಎಷ್ಟು ಜನ ಏನಾಗಕ್ಕೆ ಬಂದಿದ್ದಾರೋ ಗೊತ್ತಿಲ್ಲ, ಬಟ್ ಯಾರ್ಯಾರು ಏನೇನಾದರೂ ಒಂದರಲ್ಲಂತೂ ಅವ್ರು ಕ್ಲಿಕ್ ಆಗ್ತಾರೆ. ನೀವು ಹೇಳ್ದಂಗೆ ಅವ್ರಿಗೊಂದು ಸ್ಟಫ್ನೆಸ್ಸು, ಎಫರ್ಟು ಮತ್ತು ಇಂಟ್ರೆಸ್ಟು ಇರಬೇಕು.
ಹೌದು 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 ಹೌದು
ಸೊ ಹಾಗಾದರೆ ಇಷ್ಟು ಜನರ ಒಂದು ಎಕ್ಸ್ಪೀರಿಯನ್ಸ್ನ ನೋಡಿದ್ಮೇಲೆ ನಿಮ್ಗೆ ಭವಿಷ್ಯದಲ್ಲಿ ಒಂದಷ್ಟು ಜನ ಹೊಸ ನೀರು ಹರಿದು ಬರ್ತಾರೆ ಅಂತ ಅನಿಸಿದ್ಯಾ?
100%. ಅಂದರೆ ನಿಮ್ಮ ಜಾಗನೇ ಅಂಥದ್ದಿದೆ ನಿಮಗೆ.
ಹ್ಞೂ
ಅದೇನೋ ಹೇಳ್ತಾರಲ್ಲ ನಿಮಗೆ, ಒಳ್ಳೆ ತೋಟ ಇದೆ ಅಂತಂದರೆ ಅಲ್ಲಿ ಎಲ್ಲ ಏನು ಬೆಳೆ ಬೆಳೆಯುತ್ತೆ ಅದೆಲ್ಲ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು, ಒಂದು ಹಣ್ಣು ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಹಾಗೇನಿದು ಒಳ್ಳೆ ಜಾಗಕ್ಕೆ ಬಂದಿದ್ದೀರ ನೀವು.
ಹ್ಞೂ.
ಸೊ ಇಲ್ಲಿ ಒಳ್ಳೆ ಗ್ರೂಮಿಂಗ್ ಆಗಿ ನಿಮ್ಗೊಂದು ಬೇಸಿಕ್ ಒಂದು ಫೌಂಡೇಶನ್ ಹಾಕ್ಕೊಟ್ಟಿದ್ದಾರೆ. ಇದನ್ನ ನೀವು ಹೆಂಗೆ ಚೆನ್ನಾಗಿ ಬಿಲ್ಡಿಂಗ್ ಕಟ್ಕೊಂಡು ಹೋಗ್ತೀರಾ ನಿಮ್ಮ ಕೈಲಿದೆ. ಫೌಂಡೇಶನ್ ಚೆನ್ನಾಗಿ ಬಿದ್ದಿದೆ, ಸೊ ಇಲ್ಲಿಂದ ಚೆನ್ನಾಗಿ ಬಿಲ್ಡಿಂಗ್ ಕಟ್ಕೊಂಡು ಹೋಗಿ ಅಷ್ಟೇ ನಾನು ಹೇಳೋದು.
ಹೌದು. ಸರ್, ನಾಗತಿಹಳ್ಳಿ ಸರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಅವರ ಒಂದು ಪರಿಚಯ ಅಥವಾ ಅವರ ಒಂದು ಒಡನಾಟ?
ಇಲ್ಲ, ಮೇಷ್ಟ್ರ ಬಗ್ಗೆ ಅಪಾರವಾದ ಗೌರವ ನಮಗೆಲ್ಲರಿಗೂ.
ಹ್ಞೂ.
ಅದೇ ನಾನಲ್ಲಿ ಕ್ಲಾಸ್ ಮಾಡ್ಬೇಕಾದ್ರೆ ಕೂಡ ಹೇಳಿದೆ ನಾನು, ಕನ್ನಡ ಇಂಡಸ್ಟ್ರಿನಲ್ಲಿ ಸಕ್ಸಸ್ ಕೊಟ್ಟು ಅದು ಹೊಸಬರನ್ನ ಇಟ್ಕೊಂಡು ಕಂಟಿನ್ಯೂ ಸಕ್ಸಸ್ ಕೊಡೋದು it's very very tough job.
ಹೌದು.
ಯಾಕಂದರೆ ಏನು ಸಪೋರ್ಟ್ ಇರಲ್ಲ. ಅವ್ರು ಬಂದಾಗ ಮನೋಮೂರ್ತಿ ಸರ್ ಅಂತವ್ರು ಕೂಡ ಹೊಸ ಮ್ಯೂಸಿಕ್ ಡೈರೆಕ್ಟರು, ಹೀರೋ ಹೀರೋಯಿನ್ಗಳು ಹೊಸ ಮ್ಯೂಸಿಕ್ ಡೈರೆಕ್ಟರ್ಗಳು, ಆ್ಯಕ್ಟರ್ಗಳು ಎಲ್ಲ ಫಸ್ಟ್ ಟೈಮ್ ಏನೋ ಫಾರಿನ್ನು ಎಲ್ಲನೂ ಹಂಗೆ ಪ್ಯಾಕ್ ಮಾಡ್ತಿದ್ರು ಅವರು.
ಹ್ಞೂ ಹ್ಞೂ
ತೊಗೊಂಬಂದಂದರೆ ಅಷ್ಟು ಲೋಡು ಅವ್ರ ಶೋಲ್ಡರ್ ಮೇಲೆ ತೊಗೊಂಡು ಟ್ರಾವೆಲ್ ಮಾಡ್ದಂಥವ್ರು ಅವ್ರು.
ಕರೆಕ್ಟ್.
ಫ್ರಮ್ ನಾವು ಉಂಡು ಹೋದ ಕೊಂಡು ಹೋದ ಇಂದ ನೀವು ಲೆಕ್ಕ ಹಾಕೊಂಡು ಬಂದರೆ ನಿಮಗೆ ಆ ಥರ ಸಿನಿಮಾನೂ ಮಾಡಿದ್ದಾರೆ, ನಿಮಗೆ ಯಾವುದೋ ನ್ಯಾಷನಲ್ ಅವಾರ್ಡ್ ತೊಗೊಳ್ಳೋಂಥ ಸಿನಿಮಾಗಳು ಮಾಡ್ತಾರೆ.
ಹೌದು ಹೌದು.
ಒಂದು ಯಂಗ್ ಯೂತ್ಗೆ ಟೋಟಲ್ ಅವತ್ತಿನ ಟೈಮಿಗೆ ಟ್ರೆಂಡ್ ನಿಮಗೆ ನನ್ನ ಪ್ರೀತಿಯ ಹುಡುಗಿ ಅಲ್ಲ, ಟ್ರೆಂಡ್ ಕ್ರಿಯೇಟ್ ಮಾಡಿದಂಥ ಒಂದು ಸಿನಿಮಾ ಅದು.
ಹಾಂ, ಕರೆಕ್ಟ್.
ನಿಮಗೆ ಅವತ್ತು ಕಾರ್ ಕಾರಲ್ಲಿ ನೋಡಿ ಕಾರ್ ಅವೆಲ್ಲ ಸಾಂಗ್ಸ್ ಎಲ್ಲ ರೇಜ್.
ಕಾರ್ ಕಾರ್ ಹಾಡು.
ನಾನು ಸ್ಕೂಲು ನಮ್ಮದು, ನಾನು ಹೈಯರ್ ಸ್ಕೂಲಲ್ಲಿ ಇದ್ದಾಗೆಲ್ಲ ಅವೆಲ್ಲ ರೇಜ್ ನಮಗದು, ಆ ಸಾಂಗ್ಸು ಕೇಳೋದು.
ಹೌದು ಹೌದು.
ಪ್ಯಾರಿಸ್ ಪ್ರಣಯ ಸಿನಿಮಾ ಆಗಿರ್ಬೋದು, ಎಲ್ಲನೂ ಅಮೇರಿಕ ಅಮೇರಿಕ ಅಂತಲೇ ಇಲ್ಲ, ಅಲ್ಲಿಂದನೂ ಸಡನ್ನಾಗಿ ಯಾವುದೋ ಮಾತಾಡಿ ಮಾತಾಡಿ ಮಲ್ಲಿಗೆ ಥರದ್ದು ಒಂದು ಇಂಟೆನ್ಸ್ ಸಿನಿಮಾ.
ಕರೆಕ್ಟ್, ಹೌದು.
ಅಂದರೆ ಬೇರೆ ಬೇರೆ ಜಾನರ್ಸ್, ಬೇರೆ ಬೇರೆ ಜಾನರ್ಸ್ ಎಷ್ಟು ಅದ್ಭುತವಾಗಿ ಮಾಡ್ಕೊಂಡು ಬಂದರು ಅವರು. ಸೊ ಅಂಥ ಲೆಜೆಂಡ್ರಿ ಡೈರೆಕ್ಟ್ರು ಅವರು. ನಮ್ಗೆ ಅದೇ ಸಿನಿಮಾ ಮುಖಾಂತರನೇ ನಂಗೆ ಯಾವಾಗಲೂ ಪರಿಚಯ ಆದ್ಬಿಟ್ಟು ನಾವೇ ಈವೆಂಟ್ಗಳಲ್ಲಿ ಸಿಗ್ತಿದ್ವಿ, ಹಾಗೆ ಪರಿಚಯ ಇತ್ತು.
ಹ್ಞೂ
ಸೊ ಅವ್ರ ಕ್ಲಾಸ್ ಇರೋದು ಗೊತ್ತು, ಅಲ್ಲಿಂದ ಬರ್ತಾರೆ ಆ್ಯಕ್ಟರ್ಗಳು ಎಷ್ಟೊಂದು ಜನ ಬಂದಿದ್ದಾರೆ, ಇಲ್ಲಿಂದ ಎಷ್ಟೊಂದು ಜನ ADs ಆಗಬೇಕು ಅಂತ ಬಂದಿರೋದು. ನನ್ನ ಕ್ಯಾಮ್ರಾಮನ್ ಸುಧಾಕರ್ ಅಂತ, ನನ್ನ ಎಲ್ಲ ಫಿಲಮು ಸುಧಾಕರ್ ಕ್ಯಾಮ್ರಾಮನ್ ವರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ.
ಅವನು ಗುರುಗಳ ಹತ್ರನೇ ಫಸ್ಟ್ ಸೀರಿಯಲಲ್ಲೆಲ್ಲ ಕೆಲಸ ಮಾಡ್ಕೊಂಡು ಬಂದವನು. ಸೊ ಯಾವಾಗ್ಲೂ ಮೇಷ್ಟ್ರು ನಮ್ಮ ಗುರುಗಳು ಅಂತಲೇ ಹೇಳ್ತಿರ್ತಾನೆ ಅವನು.
ಓ, ಹಾಂ,
ಸೊ ಎಷ್ಟೋ ಜನಕ್ಕೆ ಅವರು ಡೈರೆಕ್ಟಾಗಿ ಕೂಡ ಹಾಗೂ ಇಂಡೈರೆಕ್ಟಾಗಿ ಕೂಡ ಅವರು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ, ಮೇಷ್ಟ್ರಾಗಿದ್ದಾರೆ.
ಮೇಷ್ಟ್ರು. ಹ್ಞೂ.
ಸೊ ಹಾಗಾಗಿ ಅವ್ರು ನನಗೇನು ಕರೆಯೋದು, ಅವ್ರು ತುಂಬ ಫಾರ್ಮಲಾಗಿ ಮಾತಾಡ್ತಾರೆ, ಒಂದ್ಸತಿ ತುಂಬ ಫಾರ್ಮಲಾಗಿ ಕರೀತಾರೆ. ನನಗೆ ಅದೇ ಗುರುಗಳೇ ನೀವು ಯಾಕೆ ಮೇಷ್ಟ್ರೆ ಇದೆಲ್ಲ, ಇದೆಲ್ಲ ಬೇಡ ನನಗೆ, ನೀವು ಸುಮ್ಮನೆ ಒಂದು ಮೆಸೇಜ್ ಮಾಡಿದ್ರೆ ಬಂದ್ಬಿಡ್ತಿದ್ದೆ ನಾನು, ನನಗೇನು ತೊಂದರೆ ಇಲ್ಲ.
ಓ, ಸಂಕೋಚ ಆಗ್ಬಿಡುತ್ತಲ್ಲ.
ಬಟ್ ಅದು ಅವ್ರ ದೊಡ್ಡ ಗುಣ, ಅವ್ರಿಗಿರೋಂಥ ಒಂದು ಹಾರ್ಟ್ ಅದು.
ಇಂಡಸ್ಟ್ರಿನಲ್ಲಿ ಇಷ್ಟು ಫಾರ್ಮಲ್ ಆಗಿ ಮತ್ತು ಇಷ್ಟು ಪೊಲೈಟ್ ಆಗಿರೋರು ಮೋಸ್ಟ್ಲಿ ಇವರೇ ಅನಿಸುತ್ತೆ ನನ್ನ ಪ್ರಕಾರ.
ಅಲ್ಲ, that is how he's come ಅಲ್ವಾ. ಅದು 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 ಅಪ್ಬ್ರಿಂಗಿಂಗಿಂದ ಹಿಡಿದು, ಆ ನಾಲೆಡ್ಜಿಂದ ಹಿಡಿದು, ಅವರು ಮಾಡಿದಂಥ ಅಚೀವ್ಮೆಂಟ್ಸಿಂದ ಹಿಡಿದು, ಅದೇ ಹೇಳ್ತಾರೆ ತುಂಬಿದ ಕೊಡ ತುಳುಕಲ್ಲ ಅಂತ ಹೇಳ್ತಾರೆ.
ಯಾ, ಆ ಓದು, ಬರವಣಿಗೆ. ಕರೆಕ್ಟ್.
ಇವರೆಲ್ಲ ಎಕ್ಸಾಂಪಲ್ಸ್ ಫಾರ್ that.
ಆ ಮಾತು, ಆ ಪೊಲೈಟ್ನೆಸ್ಸು, ಆಪೋಸಿಟಲ್ಲಿರೋರನ್ನ ನೆನೆಸ್ಕೊಳೋ ರೀತಿ, ಇದೆಲ್ಲ.
ನಿಜ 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 ಅದು
ಚಿಕ್ಕವ್ರು ನಾವೆಲ್ಲ ತುಂಬ, ಈ ನಿಜ ಲೋಕಲ್ ಕನ್ನಡದಲ್ಲಿ ಬಚ್ಚಗಳು ನಾವೆಲ್ಲ.
ಕರೆಕ್ಟು.
ಬಟ್ ನಮ್ಮನ್ನು ಕೂಡ ಅವರು ಎಷ್ಟು ಪ್ರೀತಿಯಿಂದ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಕೊಟ್ಟು ಮೇಲ್ ತರೋಕೆ ನೋಡ್ತಾರೆ.
ಹೌದು, ಅವ್ರು ನನಗಲ್ಲಿ ಹೇಳ್ತಿದ್ದಾರೆ ನನಗೆ ಇವತ್ತಿನ ಟಾಪ್ ಡೈರೆಕ್ಟರು ಅಂತ ಹೇಳಿದ್ರೆ ನಾನು ಮಿಸ್ ನೀವು ಯಾವ್ದು ಏನು ಹೇಳ್ತಿದ್ರೆ, ಯಾವ ಟಾಪು ಏನಿಲ್ಲ, 3 ಪಿಕ್ಚರ್ ಮಾಡಿರೋನ್ಗೂ ನಿಮ್ಮ ಅಚೀವ್ಮೆಂಟ್ಗೂ ಏನೂ ಸರಿಸಮಟ್ಟಿಲ್ಲ.
ಇಲ್ಲ ಇಲ್ಲ, ನೋಡಿ.
ನಾವೆಲ್ಲ ನಿಮ್ಮ ಫಿಲ್ಮ್ಗಳನ್ನ ನೋಡಿಕೊಂಡು ಅವಾಗೆಲ್ಲ ನಾನೇ ನನ್ನೊಂದು ಪ್ರೊಡಕ್ಷನ್ ಗುರು ಶಿಷ್ಯರು ಅಂತ ಒಂದು ಪಿಕ್ಚರ್ ಮಾಡ್ತೀನಿ, ಪ್ರೊಡ್ಯೂಸ್ ಮಾಡ್ತೀನಿ.
ಹಾಂ, ಹ್ಞೂ,
ಎಷ್ಟೊಂದು ಅಲ್ಲಿ ಎಲ್ಲಿ ನಾವು ಅದು 90ಸಲ್ಲಿ ಸೆಟ್ ಮಾಡಿದ್ವಿ, 95ಅಲ್ಲಿ ನಡೆಯುತ್ತೆ ಕತೆ ಅನ್ನೋ ಥರ ಸೆಟ್ ಮಾಡಿದ್ವಿ.
ಹೌದಾ? ಹಾಂ,
ನಾವೇ ಅದರದ್ದು ಏನೋ ಸೀನು ಬ್ಯಾಕ್ ಡ್ರಾಪು ಇನ್ನೊಂದಕ್ಕೆ ಗುರುಗಳ ಪಿಕ್ಚರ್ನ ರೆಫರೆನ್ಸ್ ತೊಗೊಂಡು ನೋಡಿದ್ವಿ ನಾವು ಆವಾಗ.
ವಾವ್. ಹ್ಞೂ ಹ್ಞೂ.
ಓಕೆ, ಉಂಡು ಹೋದಕ್ಕೊಂದು ವಿಲೇಜ್ ಹೆಂಗಿತ್ತು, ಅವಾಗ ಏನು ಸೀನ್ಸ್ ಟ್ರೀಟ್ಮೆಂಟ್ ಮಾಡಿದ್ದಾರೆ, ಹೆಂಗಿತ್ತು, ಓಕೆ ಅಮೇರಿಕಾದಲ್ಲಿ ವಿಲೇಜ್ ಪೋರ್ಷನ್ಸ್ ಬಂದಾಗ ಅದು ಹೆಂಗಿತ್ತು, ಸೊ ಅದೆಲ್ಲನೂ ನಾನು ಅವಾಗ ರೆಫರೆನ್ಸ್ ತೊಗೊಂಡು ನೋಡಿದ್ವಿ.
ಕರೆಕ್ಟ್, 90ಸ್ನ ಕಟ್ಕೊಡ್ಬೇಕಲ್ಲ. ಹ್ಞೂ ಹ್ಞೂ.
ಸೊ ನಾವೇ ಅವ್ರುಗಳನ್ನ we look up to him.
ರೆಫರ್ ಮಾಡಿರೋ.
So ಆ ಥರದೊಬ್ಬರು ವ್ಯಕ್ತಿ ಒಂದು ಈ ಥರದೊಂದು ಕರೆದಾಗ ನನಗೇನು ಸೆಕೆಂಡ್ ಥಾಟ್, ನಾನು ಇಂಥ ಬಿಸಿ ಇದ್ರೆ ಬಂದ್ಬಿಡ್ತಿದ್ದೆ ನಾನು.
So sweet sir. Tent cinema ಬಗ್ಗೆ ಇಷ್ಟೆಲ್ಲ ಹೇಳಿದ್ರೆ, ಅವರ ಶ್ರೀಮತಿ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ ಈ ಸ್ಕೂಲ್ಗೆ.
ಹೌದು ಹೌದು ಮೇಡಮ್,
ಆ್ಯಂಡ್ ಅವರು ಇದಕ್ಕೆ ಸಂಬಂಧನೇ ಇಲ್ಲ, ಹಂಗೆ ನೋಡಿದ್ರೆ ಸಾಫ್ಟ್ವೇರ್ ಬ್ಯಾಕ್ಗ್ರೌಂಡ್ ಅವ್ರದ್ದು. ಬಟ್ ಅವರು ಸರ್ಗೆ ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗಲ್ಲ.
ಕರೆಕ್ಟ್.
ಸಿನಿಮಾಗಳಿಗೂ ಅಷ್ಟೇ, ಈ ಕ್ಲಾಸ್ಗಂತೂ ಅವರೇ. ಸೊ ನಿಮ್ಗೇನು ಅನ್ನಿಸ್ತು?
ಇಲ್ಲ, 100% ಯಾವಾಗಲೂ ವುಮನ್ ಸ್ಟ್ರೆಂತ್ ಅನ್ನೋದು ಅಷ್ಟು ಪವರ್ಫುಲ್ ಆಗಿರುತ್ತೆ. ಅದು ಡೈರೆಕ್ಟ್ಲಿ ಅವರು ಅಥವಾ ಇಂಡೈರೆಕ್ಟಾಗಿ ಆಗಿರಲಿ, ಮನೆಯಲ್ಲೂ ಕೂಡ ನಿಮ್ಗೊಂದು ಮೋಟಿವೇಶನ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಅದು ಎವ್ರಿ ಸಕ್ಸಸ್ಫುಲ್ ಮ್ಯಾನ್ ಅಂತ ನಮಗೇನು ಹೇಳ್ತೀವಲ್ಲ, ಅದು ವುಮನ್ ಇದ್ದೇ ಇರ್ತಾರೆ.
ಹ್ಞೂ ಕರೆಕ್ಟ್
ಸೊ ಇಲ್ಲಿ ಗುರುಗಳಿಗೆ ಮೇಡಮ್ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಅವರಿಗೆ. ದೋ ಮೇಸ್ಟರ್ದ ಎಕ್ಸ್ಪೀರಿಯನ್ಸ್ ಎಲ್ಲ ಇದ್ರೂ ಕೂಡ ಅವರ ಒಂದು ನಾಲೆಡ್ಜು, ಅವರದ್ದು ಅಡ್ಮಿನಿಸ್ಟ್ರೇಟಿವ್ ನೋಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲನೂ ಬರೇ ಅದೊಂದೂ ಆಗಲ್ಲ.
ಕರೆಕ್ಟ್,
ಇದು ಹೆಂಗೆ ಅಂದರೆ ಒಂದು ಡೈರೆಕ್ಟ್ರು ಪ್ರೊಡ್ಯೂಸರ್ ಕಾಂಬಿನೇಷನ್ ಇದ್ದಂಗೆ. ನೀವು ಪ್ರೊಡ್ಯೂಸರು ಚೆನ್ನಾಗಿದ್ರೆ ಮಾತ್ರನೇ ಸಿನಿಮಾ ಚೆನ್ನಾಗಾಗೋದು, ಡೈರೆಕ್ಟರ್ ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ.
ಹೌದು, ಕರೆಕ್ಟ್. ಅವರಿಬ್ರು ಒಂಥರ ಗಂಡ ಹೆಂಡತಿ ಇದ್ದಂಗೆ, ಬಟ್ ಇಲ್ಲಿ ಇಬ್ರು ನಿಜವಾಗ್ಲೂ ಗಂಡ ಹೆಂಡತಿ ಸಿಕ್ಕಿದ್ದಾರೆ.
ಲಿಟ್ರಲಿ ಗಂಡ ಹೆಂಡತಿ. ಸೊ ಹಂಗೆ ಅದ್ಭುತವಾದಂಥ ಒಂದು ಪ್ರೊಡ್ಯೂಸರ್, ಒಂದು ಅದ್ಭುತವಾದ ಡೈರೆಕ್ಟರ್ ಸೇರ್ಕೊಂಡಾಗ ಈಗ ಟೆಂಟ್ ಸಿನಿಮಾಸ್ ಥರ ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ.
ಹೌದು ಹೌದು,
ಸೊ ಹಾಗಾಗಿ I think they are doing a great job. ನನ್ನ ಕಡೆ ಬೆಸ್ಟ್ wishes ಹೇಳೋಕ್ಕೆ ಇಷ್ಟಪಡ್ತೀನಿ.
yes sir, thank you so much sir.
Thank you.
ನೀವು ಇಷ್ಟೊತ್ತು ಅಲ್ಲೇನು ಎಕ್ಸ್ಪೀರಿಯನ್ಸ್ ಮಾಡಿದ್ರಿ ಅದನ್ನು ಇಲ್ಲಿ ನೋಟಿಸ್ ಮಾಡಿ ನಮಗೆಲ್ಲ ಒಂಥರ ದಾಖಲಿಸೋ ರೀತಿ ನೀವು ಮಾತಾಡಿದ್ದೀರ. Thank you so much ನಿಮಗೆ. ಆ್ಯಂಡ್ ಎಲ್ಲ ವೀಕ್ಷಕರಿಗೂ ಒಂದು ಮಾತು ಏನಂದರೆ, ಟೆಂಟ್ ಸಿನಿಮಾಗೆ ಬಂದು ಯಾರೇ ನೀವು ಯಾವುದೇ ಸೆಕ್ಷನಲ್ಲಿರಲಿ, ಅಂದರೆ ಹೀರೋ ಆಗಬೇಕಾ, ಹೀರೋಯಿನ್ ಆಗಬೇಕಾ, ಡೈರೆಕ್ಟರ್ ಆಗಬೇಕಾ, ಸ್ಕ್ರಿಪ್ಟ್ ರೈಟಿಂಗಲ್ಲಿ ಎಕ್ಸ್ಪರ್ಟ್ ಆಗಬೇಕಾ, ಯಾವುದಕ್ಕಾದ್ರೂ, ಅಥವಾ ನಿಮ್ಮ ಮಕ್ಕಳಿದ್ರೆ ಅವರನ್ನು ಕೂಡ ನೀವು ಆರ್ಟಿಸ್ಟಾಗಿ ಬೆಳೆಸ್ಬೋದು. ಸೊ ಅಂಥದಕ್ಕೆ ಒಂದು ಬ್ಯೂಟಿಫುಲ್ ಸ್ಟೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಹಾಗೆ ನೀವು ಒಂದು ಅಂದರೆ ದೊಡ್ಡ ವೇದಿಕೆಯಲ್ಲಿ ನೀವೊಬ್ಬ ಜಡ್ಜಾಗಿ ಕೂತಾಗ, ಅಂದರೆ ಮಹಾನಟಿ ಅಂಥದ್ದು, ನಿಮ್ಗೆ ಹೆಂಗೆ ಅನಿಸುತ್ತೆ ಸರ್? ಈಗಿನ ಜನ್ರೇಷನ್ಗೆ ಈ ಥರದ ಟ್ರೈನಿಂಗ್ ಸೆಂಟರ್ಸ್ ಬೇಕು ಅಂತ ಅನಿಸಿದಾಗ ನಿಮ್ಗೆ ಏನು ಅನ್ನಿಸ್ತು ಅಲ್ಲೆಲ್ಲ ಕೂತು ಜಡ್ಜ್ ಮಾಡುವಾಗ?
ಅಲ್ಲ, ಹೌದು, 100. ಇಲ್ಲ, ಅದನ್ನೇ ಹೇಳ್ತಾ ಇದ್ದೀನಿಲ್ಲ ನಾನು ನಿಮಗೆ. ಎಷ್ಟೊಂದು ಸತಿ ಏನೋ ಓದಿರ್ತಾರೆ, ಏನೋ ಕಲ್ತಿರ್ತಾರೆ, ಸಿನಿಮಾ ಅಂದ ತಕ್ಷಣ ತುಂಬ ಈಸಿ, ಎಲ್ಲರಿಗೂ ಈಸಿ ಅಂತ, ಅದು ದೂರದ ಬೆಟ್ಟ ನುಣ್ಣಗೆ ಥರ ಹೊರಗಡೆಯಿಂದ ನೋಡಿದ್ರೆ ತುಂಬ ಈಸಿ ಅಂತ ಅನ್ಸುತ್ತೆ.
ಹೌದು.
ಅಫ್ಕೋರ್ಸ್ ಒಂದು ಗಾಡ್ ಗಿಫ್ಟೆಡ್ ಟ್ಯಾಲೆಂಟ್ ಎಲ್ಲರಿಗೂ ಇರುತ್ತೆ, but for that you need grooming.
ಹ್ಞೂ Correct.
ಈಗ ಅದೇ ನಾನು ಅಲ್ಲೂ ಹೇಳಿದೆ ನಿಮಗೆ, ನೀವು MBBS ಕಷ್ಟಪಟ್ಟು 5 ವರ್ಷ ಓದ್ಬಿಟ್ಟು ಸರ್ ನಾನು ಲಾಯರ್ ಆಗ್ತೀನಿ ಅಂತಂದ್ರೆ ಬಿಡ್ತಾರಾ ನಿಮಗೆ?
ಹ್ಞೂ ಹೌದು ಹೌದು.
ಸರ್ ನಾನು ಲಾ ಓದಿದ್ದೀನಿ ಸರ್ 3 ವರ್ಷ, ನಾನು ಬ್ಯಾಂಕ್ ಅಕೌಂಟೆಂಟ್ ಆಗ್ತೀನಿ ಅಂದರೆ ಕೆಲಸ ಕೊಡ್ತಾರೆ ನಿಮಗೆ?
ಇಲ್ಲ.
ನಿಮ್ಗೆ ಏನು ಓದಿದ್ರು ಅದ್ರ ತಕ್ಕಂಥ ಒಂದು ಕೆಲಸ ಸಿಗುತ್ತೆ. ಹಾಗೆ ಸರ್ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೊಡಿ ಸರ್, ನಾನೇನೋ ಇದು ಮಾಡಿದ್ದೀನಿ, ನಂಗೆ ಆ್ಯಕ್ಟಿಂಗ್ ಅಂದರೆ ಹಂಗಾಗಲ್ಲ. You have to come up with your resume.
ಹ್ಞೂ
Sir ನಾನು ಇಂಥ ಕಡೆ ಇದು ಕಲ್ತಿದ್ದೀನಿ, ನನಗೆ ಇದು ಬರುತ್ತೆ, ಇದಂದರೆ ಅದಕ್ಕೆ ತಕ್ಕಂಥ ಕೆಲಸ ಸಿಗುತ್ತೆ.
ಕರೆಕ್ಟ್.
ನೀವು ಮಹಾನಟಿ ಬರ್ತೀರಾ ಅಂತಂದರೆ ನಿಮಗೊಂದು ಡ್ಯಾನ್ಸ್ ಕಲ್ತಿರಬೇಕು, ನೀವು ಆ್ಯಕ್ಟಿಂಗ್ ಕಲ್ತಿರಬೇಕು, ನಿಮಗೆ ಗೊತ್ತಿರಬೇಕು ಏನು ಫ್ರೇಮಿಂಗ್ ಅಂದರೆ ಏನು, ಲೈಟ್ ಅಂದರೆ ಏನು, ಎಷ್ಟು ಗೊತ್ತಿರುತ್ತೋ ನೀವು ಅಷ್ಟು ಕಾಂಪಿಟೇಷನ್ ಮುಂದೆ ಹೋಗ್ತೀರಾ.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಅದು ವರ್ಕ್ ಆಗುತ್ತೆ, ಅಲ್ಲಿರೋರು ಗ್ರೂಮ್ ಮಾಡ್ತಾರೆ ನಿಮ್ಮನ್ನು. ಬಟ್ ಏನು ಅಂತಂದರೆ ಝೀರೋಯಿಂದ ಕಲಿಯೋದಕ್ಕೂ ನೀವು ಆಲ್ರೆಡಿ ಒಂದು 30% ಕಲ್ತಿದ್ದು
ಎಸ್, ಒಂದು ಬೇಸ್ಮೆಂಟ್ ಹಾಕ್ಕೊಂಡು ಬಂದರೆ ಈಸಿ.
ಬರೋದಕ್ಕೂ ಈಸಿ ಆಗುತ್ತೆ ಕೆಲಸ ನಿಮಗೆ. It is more. ಈಗ ಯಾರು ಪ್ರಿಯಾಂಕಾ ಅಂತ ಫಸ್ಟ್ ಸೀಸನ್ ಗೆದ್ರೋ ಅವರು ನಟನ ಅನ್ನೋ ಇದ್ರಲ್ಲಿ she was trained Mandya Ramesh sir ಅವರು ಇದ್ರಲ್ಲಿ.
ಹ್ಞೂ ಹಾಂ ಹಾಂ,
ಸೊ ಏನಾಯಿತು ನಿಮಗೆ ಸ್ಟೇಜಿಗೆ ಬರ್ತಿದ್ದಂಗೆ ಅದಷ್ಟು
she knows ಎವ್ರಿಥಿಂಗ್.
ಅದು ಗೊತ್ತಿತ್ತು ಅವ್ರಿಗೆ ಸ್ಟೇಜ್ ಹೆಂಗೆ ಪರ್ಫಾರ್ಮ್ ಮಾಡಬೇಕು ಅಂತ ಇಟ್ಟು ಅದು ವರ್ಕ್ ಆಯಿತು. ಸೊ ಪ್ರಿಪ್ರೇಷನ್ ಅಂತ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೇಸಿಕ್ ಅಟ್ಲೀಸ್ಟ್ ನೀವು ಯಾವಾಗಲೂ ಪ್ರಿಪೇರ್ ಆಗಿರಿ, then it help you lot.
Correct sir. ಈಗ ನೀವು ಒಂದು ವೇದಿಕೆ ಕೂಡ ಕೊಟ್ಟಿದ್ದೀರಾ ಅವ್ರಿಗೆ, ನೀವು ಜಡ್ಜಾಗಿ ಪ್ರಾಮಿಸ್ ಮಾಡಿದ್ರೆ ಆ್ಯಂಡ್ ಈಗ ಅವ್ರಿಗೊಂದು ಪಾತ್ರ ಕೂಡ ಕೊಟ್ಟಿದ್ದೀರಾ ಅಂತ ಕೇಳ್ಪಟ್ಟೆ. ಅಂದರೆ ಇದನ್ನ ಯಾಕೆ ನೋಟಿಸ್ ಮಾಡ್ತಿದ್ದೀನಿ, ಇದನ್ನ ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ, ಒಂದು ಕಡೆ ಕಲಿತಾಗ ಇನ್ನೊಂದು ಕಡೆ ಪರ್ಫಾರ್ಮ್ ಮಾಡಿದಾಗ ಅದು ಎಲ್ಲೋ ವರ್ಕ್ ಆಗುತ್ತೆ, ಯಾರೋ ಒಬ್ರು ಕರೆದು ಕೆಲಸ ಕೊಡ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಹೇಳಿದ್ದು.
ಹೌದು.
ಸರ್, ನಿಮ್ಮ ಪ್ರೊಡಕ್ಷನ್ ದೊಡ್ಡದಾಗಿ ಬೆಳೀಲಿ and ನೀವು ತುಂಬ ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿದ್ದೀರಾ.
Thank you, thank you,
ಇನ್ನೂ ಸೂಪರ್ ಡೂಪರ್ ಸಿನಿಮಾಗಳನ್ನ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿ sir.
thank you, thank you so much.
All the best, thank you so much.
Thank you, thank you.
And ನಮಗೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಸರು. ಆ್ಯಂಡ್ ವೆರಿ ಬಿಗಿನಿಂಗ್ ನಾವೆಲ್ಲ ಒಂದು ಸಣ್ಣ ಬೈಟ್ ಕೇಳಿದಾಗೂ ಕೂಡ ಅವ್ರು ಎಷ್ಟೇ ಬ್ಯುಸಿ ಇದ್ದರು, ನಾನು ರನ್ನ ಸೆಟ್ಟಿಗೆ ಹೋಗಿದ್ದಾಗ ಒಂದು ಸತಿ ಸರ್ ಸಿಕ್ಕಿದ್ರು, ಅವ್ರು ತುಂಬ ಬ್ಯುಸಿ ಇದ್ದರು. ನಾನು ಒಂದು 2-3 ಜನದ ಬೈಟ್ಸ್ ತೊಗೊಳಕ್ಕೆ ಅಂತ ಹೋಗಿದ್ದೆ. ನನಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದರೆ, ಆ ಮಿಡಲಲ್ಲಿ ಈ ಶೂಟಿಂಗ್ ಬ್ರೇಕ್ ಆಗ್ತಿದ್ದಂಗೆ ಕರೆದುಬಿಟ್ಟು ಬಾಮ ಇಲ್ಲಿ ಅಂತ ಹೇಳಿ ಕರೆದು, ಏನು ಬೇಕು ಹೇಳಿ, ಹೆಂಗೆ ಕೊಡ್ಬೇಕು ಹೇಳಿ. ಅದು ನನಗೆ ನಿಮಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ ಸರ್, ನನಗೆ ಮಾತ್ರ ಅದು ಕಣ್ಣಲ್ಲಿ ಹಾಗೆ ಕಟ್ದಂಗಿದೆ. ಅದು ಪಬ್ಲಿಕ್ ಟಿವಿಗೆ ತೊಗೊಂಡಿದ್ದು ಬೈಟು.
ಹೌದು ಹೌದು.
ಆ್ಯಂಡ್ ಚಿಕ್ಕಣ್ಣ ಇದರಲ್ಲಿ, ಆ್ಯಂಡ್ ಅದು ಯಾವುದಂದರೆ ಇದರಲ್ಲಿ ಸರ್, ಏನದು ಲಾಸ್ಟ್ ಸೀನ್ ಕರ್ಕೊಂಬಂದಿರ್ತಾರಲ್ಲ, ಚಿನ್ನ ಎಲ್ಲ ಹಾಕಿ ರೆಡಿ ಮಾಡಿ ರೇಷ್ಮೆ ಸೀರೆ ಎಲ್ಲ ಉಡ್ಸಿ ರಚಿತಾ ಅವ್ರಿಗೆ, ಅವರು ಇದ್ದರು, ಅವರದ್ದು ಬೈಟ್ ತೊಗೊಂಡಿದ್ದೆ ನಾನು.
ಹಾಂ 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 ಹಾಂ, ಇಲ್ಲಿ ಕರೆಕ್ಟ್. ಹಾಂ,
ಸೊ ಅಲ್ಲಿ ಅಂದರೆ ನಮ್ಮನ್ನೆಲ್ಲ ಚಿಕ್ಕವ್ರು ನಮ್ಮನ್ನ ಏನೇ ಅಯ್ಯೋ ಹೋಗಮ್ಮ ಇನ್ನೊಂದು ಸತಿ ಬಾ ಹೋಗು ಅನ್ಬೋದಿತ್ತು. ಬಟ್ ಹಾಗಲ್ಲ, ಅವರು ಕರೆದು ಆ ಬ್ರೇಕಲ್ಲಿ ನಮ್ಮನ್ನೆಲ್ಲರಿಗೂ ಬೈಟ್ ಕೊಡಿಸಿ ತಮಾಷೆ ಮಾಡಿ, ಚಿಕ್ಕಣ್ಣ ಅವ್ರಿಗೆಲ್ಲ ತಮಾಷೆ ಮಾಡಿ, ಉದಯದಲ್ಲಿ ಜೊತೆಲಿ ಕೆಲಸ ಮಾಡಿದ್ವಿ ಅಂತ ಎಲ್ಲ ಒಂದಷ್ಟು ತಮಾಷೆ ಮಾಡಿ ಕಳಿಸಿದ್ರು.
ಹೌದು.
ಇವೆಲ್ಲ ನಮಗೆ ಬೆಳವಣಿಗೆನಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅವರ ಒಂದು ಸಪೋರ್ಟು ಟೆಂಟ್ ಸಿನಿಮಾಗೂ ಸಿಕ್ಕಿದೆ, ಅಲ್ಲಿನ ಸ್ಟೂಡೆಂಟ್ಸಿಗೆ ಸಿಕ್ಕಿದೆ. Who knows, ಇಲ್ಲಿಂದ ಯಾರೋ ಒಬ್ಬರು ಅಸಿಸ್ಟೆಂಟ್ ಆಗಿ ಹೋಗ್ಬೋದು ಅವ್ರಿಗೆ, ಅಥವಾ ಮುಂದೆ ಅವರು ಕೂಡ ಇನ್ನೊಬ್ರನ್ನ ಯಾರನ್ನೋ ಬೆಳೆಸ್ಬೋದು. ಆ ಆಶಯದೊಂದಿಗೆ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಖುಷಿಯಾಗಿರುತ್ತೆ, ಒಂದು ವೇದಿಕೆನ ನಮಗೂ ಇದೆಯಪ್ಪ ಒಂದು ವೇದಿಕೆ ಅನ್ನೋ ಒಂದು ಭರವಸೆ ನಿಮಗೆ ಸಿಕ್ಕಿರುತ್ತೆ ಅಂತ ಭಾವಿಸ್ತೀನಿ. Thank you so much ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್. ಆ್ಯಂಡ್ ನೆಕ್ಸ್ಟ್ ಸಿನಿಮಾಗಳಲ್ಲಿ ಇಲ್ಲಿ ಕಲ್ತಿದ್ದ ಒಂದಷ್ಟು ಜನಕ್ಕೆ ನೀವು ಕೆಲಸ ಕೊಡೋ ಚಾನ್ಸಸ್ ಇದೆಯಾ?
100 ಆಲ್ರೆಡಿ ನಾನು ನನ್ನ ಸಿನಿಮಾಗಳು ಮಾಡ್ಬೇಕಾದ್ರೆ ಕೂಡ ನನ್ನ ಡೈರೆಕ್ಷನ್ ಟೀಮ್ ಹುಡುಗರು ಬೇಕು ಅಂದಾಗ I come here. ಸುಮಾರು ಕಡೆ they go and give shows, street plays ಮಾಡ್ತಾರೆ. ಆ ಥರ ಎಕ್ಸ್ಪೋಜರ್ ಸಿಗೋದು it is not easy. ಅದು ಬೇರೆ. I think more than anything you need patience in this industry. Decided I want to make my film. 11 ವರ್ಷ ಆಯಿತು ನಾನು ಮೊದಲನೇ ಸಿನಿಮಾ ಮಾಡೋದಕ್ಕೆ. Few years that you have to give. 4 ವರ್ಷ ಆಗ್ಬೋದು, 5 ವರ್ಷ ಆಗ್ಬೋದು. ಸೊ ನಾನು ಹೇಳೋದೇನಂತಂದರೆ ಟ್ಯಾಲೆಂಟ್ಗಿನ್ನ ಮುಖ್ಯ ಪೇಷನ್ಸು. ಡೆನ್ಸಿಲ್ ವಾಷಿಂಗ್ಟನ್ ಅನ್ನೋ ಆ್ಯಕ್ಟರು 40 ವರ್ಷ ಇಂಡಸ್ಟ್ರಿಯಲ್ಲಿ ಅಷ್ಟು ದೊಡ್ಡ ಸ್ಟಾರ್ ಆಗಿರೋಂಥವ್ರು ಮೊನ್ನೆ ಹೋಗಿ ಬ್ರಾಡ್ವೇಲ್ ನಾಟಕ ಮಾಡ್ತಾರೆ.
ನಾವು ನಿಂತ್ಕೋಬೋದು ಅನ್ನೋ ಒಂದು ಆತ್ಮಸ್ಥೈರ್ಯನ ಎಷ್ಟು ಮಟ್ಟಿಗೆ ಟೆಂಟ್ ಸಿನಿಮಾ ಕೊಡ್ತಾ ಇದೆ?
ಒಂದೆರಡು ಆ್ಯಡ್ಗಳು ಮಾಡಿದೆ. ಇಲ್ಲಿಂದ ಡೈರೆಕ್ಷನ್ ಟೀಮ್ ನಾನು ತೊಗೊಂಡಿರೋದೇ ಇಲ್ಲಿಂದ. Right now in the next project also pre production ಏನು ನಡೀತಾ ಇದೆ, the team is actually from Tent Cinema.
wow.